ಗೋಪಾಲ್ ಭಂಡಾರಿಯವರ ಸ್ಮರಣಾರ್ಥ ಪುತ್ಥಳಿ ಸ್ಥಾಪನೆ ಮತ್ತು ಅವರ ಜೀವನ ಚರಿತ್ರೆಯ ಪುಸ್ತಕದ ಬಿಡುಗಡೆಯ ಸಮಾರಂಭ ಇವತ್ತು ನಡೀತಾ ಇದೆ. ಗೋಪಾಲ್ ಭಂಡಾರಿ ಅವರನ್ನ ಕಳ್ಕೊಂಡು ಆರು ವರ್ಷಗಳು ಕಳೀತು. ಬಹುಶಃ ಇವತ್ತಿನ ದಿನಗಳ ತನಕವೂ ಕೂಡ ಅವರ ಹತ್ತಾರು ಸಂಗತಿಗಳನ್ನ ಮತ್ತೆ ಮತ್ತೆ ನೆನಪು ಮಾಡಿಕೊಳ್ಳುವಂತ ಅವಕಾಶಗಳು ಬೇರೆ ಬೇರೆ ಸಂದರ್ಭದ ವೇದಿಕೆಯಲ್ಲಿ ನಾವು ಮಾಡ್ತಾನೆ ಇದ್ದೇವೆ. ಎರಡು ಬಾರಿ KARKALAದ ಶಾಸಕರಾಗಿ ಅವರು ಮಾಡಿದಂತಹ ಕೆಲಸ ಕಾರ್ಯಗಳು ಮತ್ತು ಸುದೀರ್ಘ ಕಾಲದ ರಾಜಕಾರಣದ ಹಿನ್ನೆಲೆಯಲ್ಲಿ KARKALAದ ಜನರವರ ಮನಸ್ಸನ್ನು ಗೆದ್ದಿದ್ರಿಂದ ಇವತ್ತು ಅವರ ಒಂದು ಪುಸ್ತಕ ಬಿಡುಗಡೆ ಆಗಬೇಕು ಮತ್ತು ಪುತ್ಥಳಿ ಬಿಡುಗಡೆ ಆಗಬೇಕು ಅನ್ನುವಂಥದ್ದು ಎಲ್ಲರ ಮನಸ್ಸಿನಲ್ಲೂ ಕೂಡ ಇತ್ತು. ಅದು ಇವತ್ತು ಸಾಕಾರಗೊಳ್ತಾ ಇದೆ. ತುಂಬಾ ಸುದೀರ್ಘವಾಗಿ ನಾನು ಮಾತಾಡಲಿಕ್ಕೆ ಹೋಗೋದಿಲ್ಲ. ಒಬ್ಬ ವ್ಯಕ್ತಿ ಯಾವ ರೀತಿ ಸರಳತೆಯಲ್ಲಿ ಬದುಕಬಹುದು ಅನ್ನಲಿಕ್ಕೆ ಗೋಪಾಲ್ ಭಂಡಾರಿಯವರು ಒಂದು ಉದಾಹರಣೆ ಅಂತ ನಾನು ಅನ್ಕೊಳ್ತೇನೆ. ಶಾಸಕರಾಗಿ ಎರಡು ವರ್ಷ ಎರಡು ಕಾಲಾವಧಿಯಲ್ಲಿಯೂ ಕೂಡ ಸರಳತೆಯಲ್ಲಿ ಅತ್ಯಂತ ಮೇಲ್ಪಂಕ್ತಿಯನ್ನ ನಮ್ಗೆಲ್ಲರಿಗೂ ಕೂಡ ಹಾಕಿಕೊಟ್ಟಂತವರು. ತಮ್ಮ ಮಾತುಗಾರಿಕೆಯಲ್ಲಿ ಅತ್ಯಂತ ಸಜ್ಜನಿಕೆಯಿಂದ ಎಲ್ಲ ವರ್ಗದ ಜನರ ಮನಸ್ಸನ್ನು ಗೆದ್ದಂಥವರು. ತಮ್ಮ ಕಾರ್ಯಚಟುವಟಿಕೆಯಲ್ಲಿ ಜನಪರವಾದಂತಹ ಕಳಕಳಿಯನ್ನು ಇಟ್ಟುಕೊಂಡು ಶಾಸಕರಾಗಿ ಕೆಲಸ ಕಾರ್ಯಗಳನ್ನ ಅವರು ಮಾಡಿದ್ದನ್ನ ನಾವು ನೀವೆಲ್ಲರೂ ಕೂಡ ಗಮನಿಸಿದ್ದೇವೆ. ನಾನು ಅವರ ವಿರುದ್ಧ ನಾಲ್ಕು ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೇನೆ. ಎರಡು ಬಾರಿ ಅವರು ಗೆದ್ದಿದ್ರು. ಸುದೀರ್ಘವಾದ ಈ ನಾಲ್ಕು ಚುನಾವಣೆಗಳಲ್ಲೂ ಕೂಡ ನಮ್ಮ ಟೀಕೆ ಟಿಪ್ಪಣಿಗಳು ಚುನಾವಣೆಯ ಕಾಲಘಟ್ಟದಲ್ಲಿ ಮಾತ್ರ ಇತ್ತು. ಈಗ ಕೃಷ್ಣ ಶೆಟ್ಟರ್ ಉಲ್ಲೇಖ ಮಾಡಿದಂತೆ, ಜಯಪ್ರಕಾಶ್ ಹೆಗಡೆ ಉಲ್ಲೇಖ ಮಾಡಿದಂತೆ ನಾನೊಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದೆ ಒಂದು ಬಾರಿ. ಗೋಪಾಲ್ ಭಂಡಾರಿ ಅವರು ನಮಗೆ ವೈರಿ ಅಲ್ಲ, ಗೋಪಾಲ್ ಭಂಡಾರಿ ಅವರು ನನ್ನ ಪ್ರತಿಸ್ಪರ್ಧಿ ಅಂತ ನಾನು ಹೇಳಿದ್ದೆ ಅಷ್ಟೇ. ಯಾವತ್ತೂ ಕೂಡ ವೈರಿ ಎನ್ನುವ ರೂಪದಲ್ಲಾಗಿ ದ್ವೇಷದ ರೂಪದಲ್ಲಿ ನಾನಂತೂ ಯಾವತ್ತೂ ಕೂಡ ನೋಡಲೇ ಇಲ್ಲ. ಸಿದ್ಧಾಂತಗಳು ಬೇರೆ ನಮ್ಗೆಲ್ಲರೂ ಕೂಡ. ನಾನು ಒಪ್ಪಿದಂತ ಸಿದ್ಧಾಂತವನ್ನ ಅವರು ಒಪ್ಪಲೇಬೇಕು ಅಂತಿಲ್ಲ, ಅವರು ಒಪ್ಪಿದಂತ ಸಿದ್ಧಾಂತವನ್ನ ನಾನು ಒಪ್ಪಿಕೊಳ್ಳುವಂತ ಪ್ರಶ್ನೆ ಇಲ್ಲ. ಸಿದ್ಧಾಂತ ಬೇರೆ ಇದೆ ಎನ್ನುವ ಕಾರಣಕ್ಕೆ ದ್ವೇಷ ನಮ್ಮ ಹತ್ರ ಇರಲಿಲ್ಲ. ಸಿದ್ಧಾಂತ ಬೇರೆ ಇದೆ ಎನ್ನುವ ಕಾರಣಕ್ಕೋಸ್ಕರ ವೈಯಕ್ತಿಕವಾದಂತಹ ವಿರೋಧಾಭಾಸಗಳು ನಮ್ಮ ನಡುವೆ ಇರಲಿಲ್ಲ. ನಮ್ಮ ನಡುವೆ ಯಾವತ್ತೂ ಕೂಡ ಗೌರವಕ್ಕೆ ಕಡಿಮೆ ಆಗಲೇ ಇಲ್ಲ. ಎಲ್ಲ ಸಿಕ್ಕಾಗ ಸಂದರ್ಭದಲ್ಲಿರ್ಬೋದು, ಬೇರೆ ಬೇರೆ ಸಂದರ್ಭದಲ್ಲಿರ್ಬೋದು, ಸಿದ್ಧಾಂತ ಬೇರೆ ಇದೆ ಎನ್ನುವ ಕಾರಣಕ್ಕೋಸ್ಕರ, ಐಡಿಯಾಲಜಿ ಬೇರೆ ಇದೆ ಕಾರಣಕ್ಕೋಸ್ಕರ ನಮ್ಮ ಗೌರವಕ್ಕೆ ಯಾವತ್ತೂ ಕೂಡ ಪರಸ್ಪರ ಕೊರತೆಗಳು ಕಾಣಲಿಲ್ಲ. ನಾನು ಶೇಖರ್ ಮಡಿವಾಳಂತೆ ನೆನಪು ಮಾಡ್ಕೊಳ್ತಾ ಇದ್ದೆ. ಅವತ್ತು ರಾತ್ರಿಯ ಜೀವನದಲ್ಲಿ ಕೆಲಸ ಮಾಡುವಂತ ವ್ಯಕ್ತಿಗಳಿಗೆ ಮೂರು ಇರಲೇಬೇಕು ಅಂತ ನಾನು ಅಂದ್ಕೊಳ್ತೇನೆ. ಮೊದಲನೇದು ವ್ಯಕ್ತಿ ನಿಷ್ಠೆ ಇರಲೇಬೇಕು. ವ್ಯಕ್ತಿ ನಿಷ್ಠೆ ಇಲ್ಲ ಅಂತಂದ್ರೆ ಯಾವುದೇ ವ್ಯಕ್ತಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಎರಡನೇದು ತತ್ವ ನಿಷ್ಠೆ ಇರಬೇಕು. ಮೂರನೇದು ಪಕ್ಷ ನಿಷ್ಠೆ ಇರಬೇಕು. ಪಕ್ಷ ನಿಷ್ಠೆಯೂ ಇಲ್ಲ, ತತ್ವನಿಷ್ಠೆಯೂ ಇಲ್ಲ, ವ್ಯಕ್ತಿ ನಿಷ್ಠೆಯೂ ಇಲ್ಲ ಅಂತಂದ್ರೆ ಆ ವ್ಯಕ್ತಿ ಸಾರ್ವಜನಿಕ ಜೀವನದಲ್ಲಿ ಪರಿಪೂರ್ಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಈ ಮೂರು ವಿಷಯಗಳ ಬಗ್ಗೆ ಗೋಪಾಲ್ ಭಂಡಾರಿ ಅವರು ಪರಿಪೂರ್ಣ ವ್ಯಕ್ತಿ ಅಂತ ನಾನು ಅನ್ಕೊಳ್ತೇನೆ. ಪಕ್ಷ ನಿಷ್ಠೆಯಲ್ಲಿ ಅವರ ಬಗ್ಗೆ ರಾಜಿ ಇರಲಿಲ್ಲ. ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಎಲ್ಲ ಸಂದರ್ಭದಲ್ಲೂ ಕೂಡ ಸಮರ್ಥಿಸ್ಕೊಳ್ತಾ ಇದ್ರು. ತತ್ವನಿಷ್ಠೆ, ಕಾಂಗ್ರೆಸ್ಸಿನ ಯಾವುದೇ ತತ್ವಗಳ ಬಗ್ಗೆ ಅವರಿಗೆ ಅವರ ಒಳಗೆ ಎಲ್ಲೂ ಕೂಡ ಅಳುಕಿರ್ಲಿಲ್ಲ. ವ್ಯಕ್ತಿ ನಿಷ್ಠೆ, ವೀರಪ್ಪ ಮೊಯ್ಲಿ ಅವರನ್ನ ಗುರು ಅಂತ ಸ್ವೀಕಾರ ಮಾಡಿದ್ರು. ಸಾಯುವ ತನಕವೂ ಕೂಡ ವೀರಪ್ಪ ಮೊಯ್ಲಿ ಅವರ ವ್ಯಕ್ತಿ ನಿಷ್ಠೆಯಿಂದಲೇ ಬದುಕಿದ್ರು. ಆದ್ರೆ ಇವತ್ತು ಆ ರೀತಿಯಾದಂತಹ ವಾತಾವರಣಗಳಿಲ್ಲ ರಾಜಕಾರಣದಲ್ಲಿ. ಅವಕಾಶ ಬಂದಾಗ ವ್ಯಕ್ತಿಗಳು ಬದಲಾಗ್ತಾರೆ, ಅಧಿಕಾರ ಬೇಕು ಅಂದಾಗ ತತ್ವವೂ ಬದಲಾಗುತ್ತೆ, ಅವಕಾಶಗಳು ಬೇಕು ಅಂತಂದಾಗ ಪಕ್ಷವೂ ಕೂಡ ಬದಲಾಗುವಂತ ಸಾಕಷ್ಟು ಸಂಗತಿಗಳನ್ನ ಇವತ್ತು ರಾಜ್ಯಾದ್ಯಂತ ನೋಡ್ತಾ ಇದ್ದೇವೆ. ಇವತ್ತು ಗೋಪಾಲ್ ಭಂಡಾರಿ ಅವರು ಯಾಕೆ ಪ್ರಸ್ತುತ ಅಂತ ಕೇಳಿದ್ರೆ, ಅವರಲ್ಲಿ ಪಕ್ಷ ನಿಷ್ಠೆ ಇತ್ತು, ಅವರಲ್ಲಿ ತತ್ವನಿಷ್ಠೆ ಇತ್ತು, ಅವರಲ್ಲಿ ವ್ಯಕ್ತಿ ನಿಷ್ಠೆ ಇತ್ತು. ಇವೆಲ್ಲದರ ಜೊತೆಯಲ್ಲಿ ಅವರಲ್ಲೊಂದು ಸರಳತೆ ಇತ್ತು, ಅವರಲ್ಲೊಂದು ಸಜ್ಜನಿಕೆ ಇತ್ತು, ಅವರಲ್ಲಿ ಒಂದು ಸಾಮಾಜಿಕವಾದಂತಹ ಕಳಕಳಿ ಇತ್ತು. ಈ ಕಾರಣಕ್ಕೋಸ್ಕರ ಮುಂದಿನ ಐವತ್ತು ವರ್ಷ, ನೂರು ವರ್ಷ ಆದರೂ ಕೂಡ ಗೋಪಾಲ್ ಭಂಡಾರಿಯವರು ನಮ್ಮ ನಡುವೆ ಜೀವಂತವಾಗಿರ್ತಾರೆ ಅಂತ ನಾನು ಅಂದ್ಕೊಳ್ತೇನೆ.